ಧರ್ಮಸ್ಥಳದಲ್ಲಿ ನಡೆದಿರ್ತಕ್ಕಂಥ ದೌರ್ಜನ್ಯ ಅತ್ಯಾಚಾರ ಕೊಲೆ ಕೇಸುಗಳ ತನಿಖೆ ಆಗಬೇಕು ಆರೋಪಿಗಳಿಗೆ ನ್ಯಾಯ ಸಿಗಬೇಕು ಬಂದವ್ರನ್ನ ಗುರುತಿಸಬೇಕು ಅವ್ರನ್ನ ಶಿಕ್ಷೆಗೆ ಒಳಪಡಿಸ್ಬೇಕು ಅಂತಕ್ಕಂಥ ಈ ಹೋರಾಟ ಇವತ್ತು ಒಂದು ನಿರ್ಣಾಯಕ ಹಂತಕ್ಕೆ ಬಂದಿದೆ ನಾನು ಇಷ್ಟು ವರ್ಷಗಳ ಕಾಲ ಈ ಕೊಲೆರ್ಜನ್ಯಗಳನ್ನ ಖಂಡಿಸ್ತಾ ಒಂದು ಪ್ರದೇಶದಿಂದ ಇಡೀ ರಾಜ್ಯದ ಒಂದು ಚಳವಳಿಯಾಗಿ ಬೆಳೆಯೋಕ್ಕೆ ಕಾರಣರಾಗಿರ್ತಕ್ಕಂಥ ನಾನು ಎಲ್ಲ ನನ್ನ ಸಂಗಾತಿಗಳನ್ನ ಹೋರಾಟ ನಿರತ ಸಂಗಾತಿಗಳನ್ನ ಈ ಮೂಲಕ ಅಭಿನಂದಿಸಕ್ಕೆ ಇಷ್ಟಪಡ್ತೇನೆ ಈ ತರದ ಘಟನೆಗಳು ನಡೆದಾಗ ಕರ್ನಾಟಕದಲ್ಲಿ ಒಂದು ಅಪಾಯಕಾರಿ ಬೆಳವಣಿಗೆ ನಡೀತಾ ಇದೆ ಯಾವುದೇ ಒಂದು ಧರ್ಮದ ಜಾತಿಯ ವ್ಯಕ್ತಿಗಳು ಧರ್ಮಾಧಿಕಾರಿಗಳು ಮಠಾಧಿಪತಿಗಳು ಅತ್ಯಾಚಾರ ಮಾಡಿದರೆ ಕೊಲೆ ಮಾಡಿದರೆ ಅಕ್ರಮದಲ್ಲಿ ಭಾಗಿಯಾದರೆ ಅವರ ಅನುಯಾಯಿಗಳು ನಮ್ಮ ಜಾತಿಯ ಮೇಲೆ ಧರ್ಮದ ಮೇಲೆ ದಾಳಿಯಾಗ್ತದೆ ಅಂತ ಬಿಂಬಿಸಿ ಆ ಅಪರಾಧಿಗಳನ್ನ ರಕ್ಷಣೆ ಮಾಡತಕ್ಕಂತ ನಿಟ್ಟಿನೊಳಗೆ ಒಂದು ಬೆಳವಣಿಗೆ ನಡೀತಾ ಇದೆ ಸೊ ಇಂಥ ಒಂದು ಬೆಳವಣಿಗೆ ಮೊಟ್ಟ ಮೊದಲೇ ಬಾರಿಗೆ ಕರ್ನಾಟಕದಲ್ಲಿ ಎರಡು ರಾಜಕೀಯ ಪಕ್ಷಗಳು ಅಲ್ಲಿಗೆ ಜಾಥಾ ಮಾಡಿ ಧರ್ಮಸ್ಥಳದಲ್ಲಿ ಏನೋ ಆರೋಪ ಇದೆ ಅಲ್ಲಿ ಧರ್ಮಾಧಿಕಾರಿಗಳು ಇಂಥ ಎಲ್ಲ ದಬ್ಬಾಳಿಕೆಗಳಿಗೆ ಕಾರಣರಾಗಿದ್ದಾರೆ ಅಂತೇಳಿ ಅವ್ರನ್ನ ರಕ್ಷಣೆ ಮಾಡೋಕೆ ಮಂಜುನಾಥ ಮೇಲೆ ದಾಳಿ ನಡೀತಾ ಇದೆ ಅನ್ನೋ ರೀತಿ ಒಳಗೆ ಇವತ್ತು ಅವರು ದಾಳಿ ಮಾಡ್ತಾ ಇದ್ದಾರೆ ಜಾತಗಳನ್ನ ಮಾಡಿದ್ದಾರೆ ಸ್ಪರ್ಧೆಯ ಮೇಲೆ ಜಾತಗಳನ್ನ ಮಾಡಿದ್ದಾರೆ ನಮ್ಮ ರಾಜ್ಯದ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷದ ನಾಯಕರು ಈ ಎಸ್ಐತಿ ಅನ್ನೋದೇನೆ ಒಂದು ಷಡ್ಯಂತ್ರ ಅನ್ನೋ ರೀತಿ ಒಳಗೆ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ ಇವತ್ತು ಬೆಳಗ್ಗೆ ಒಂದು ಪತ್ರಿಕೆಯಲ್ಲಿ ಒಂದು ಸುದ್ದಿ ಬಂದಿದೆ ನಿನ್ನೆ ಒಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ ಎಂಥದೋ ಭಟ್ಟ ಅಂತ ಅನಂತ ಭಟ್ಟನ ಈಶ್ವರ ಭ ಭಟ್ಟ ಆ ಭಟ್ಟ ದೇವಸ್ಥಾನದಲ್ಲಿ ಬೆಳಿಗ್ಗೆ ಪೂಜೆ ಮಾಡೋದು ರಾತ್ರಿ ಆ ದೇವಸ್ಥಾನದಲ್ಲಿರ್ತಕ್ಕಂಥ ಮೂರ್ತಿಗಳನ್ನ ಕದಿಯೋ ಅಂತ ಯಾವ ದೇವಸ್ಥಾನದಲ್ಲಿ ಪೂಜೆ ಮಾಡಿದ್ರೋ ಅದೇ ದೇವಸ್ಥಾನದಲ್ಲಿರ್ತಕ್ಕಂಥ ಮೂರ್ತಿಗಳನ್ನ ಮೂರ್ತಿಗಳನ್ನ ತಮ್ರ ಮೂರ್ತಿಗಳನ್ನ ಬೆಳ್ಳಿ ಮೂರ್ತಿಗಳನ್ನ ಕದ್ದು ಮಾರಾಟ ಮಾಡಿದಾನೆ ಅಂತವ್ ಇವತ್ತು ಅರೆಸ್ಟ್ ಮಾಡಿದ್ದಾರೆ ಸೊ ಈ ಭಟ್ಟ ಏನು ಅರೆಸ್ಟ್ ಆಗಿದ್ದಾನೆ ಅವನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ ದೇವಸ್ಥಾನದ ಒಳಗಡೆ ಇರ್ತಕ್ಕಂತ ಅಕ್ರಮ ಮಾಡಿದವ್ರನ್ನ ಬಂಧನೆ ಮಾಡಬೇಕಾ ಸನ್ಮಾನ ಮಾಡ್ಬೇಕಾ ಯಾವ ಪಾಪ ಭಟ್ಟ ಅವನು ಕಲ್ಪನೆ ಮಾಡ್ದ ಅಂತ ಅರೆಸ್ಟ್ ಮಾಡಿದೀರಿ ಆದ್ರೆ ಧರ್ಮಸ್ಥಳ ದೇವಸ್ಥಾನದಲ್ಲಿ ದಶಕಗಳಿಂದ ಭೂಮಿ ನುಂಗಿದವ್ರನ್ನ ಜೀವವನ್ನು ಹೊಡೆದವ್ರನ್ನ ಅವ್ರನ್ನ ಯಾಕೆ ನೀವು ಅರೆಸ್ಟ್ ಮಾಡೋದಿಲ್ಲ ಸರಿಯಾದ ತನಿಖೆ ಮಾಡೋದಿಲ್ಲ ಅನ್ನೋದನ್ನ ವಿಚಾರ ಇನ್ನೊಂದು ಕಡೆ ಈ ಜಾತಿವಾದಿ ಮತಾಂಧ ಶಕ್ತಿಗಳಿಗೆ ನಾವು ಕೇಳಬೇಕಾಗಿದೆ ಆ ದೇವಸ್ಥಾನದ ಮೂರ್ತಿಗಳನ್ನ ಕಳ್ತನ ಮಾಡಿದವನನ್ನ ನೀವು ನಮ್ಮ ಧರ್ಮದವನು ಅಂತ ನೀವು ರಕ್ಷಣೆ ಮಾಡ್ತೀರಾ ಅಥವಾ ಕಲ್ತನ ಅಂತ ವಿರೋಧ ಮಾಡ್ತೀರಾ ಧರ್ಮಸ್ಥಳ ಇವತ್ತು ಮಂಜುನಾಥ ಬೇರೆ ಮತ ಬೇರೆ ಮತಾಂಧ್ರ ಬೇರೆ ಮತೀಯರು ಬೇರೆ ಲಕ್ಷಾಂತರ ಮತೀಯರು ಮಂಜುನಾಥನ ದೇವಸ್ಥಾನಕ್ಕೆ ನಡ್ಕೊಳ್ತಾರೆ ಆದರೆ ನಮ್ಮ ಪ್ರಶ್ನೆ ಇರೋದು ಆ ದೇವಸ್ಥಾನದ ಆಡಳಿತ ಅಧಿಕಾರಿ ಏನಿದ್ದಾರೆ ಅಲ್ಲಿ ಭಯ ಇದೆ ಮತ್ತು ಭಕ್ತಿ ಇದೆ ಇಲ್ಲಿ ಭಕ್ತರನ್ನ ಈ ಕೊಲೆಗಾರರ ರಕ್ಷಣೆಗಾಗಿ ತಗೊಂಡ್ಬರ್ತಕ್ಕಂಥ ಕೆಲಸ ನಡೀತಾ ಇದೆ ಅದಕ್ಕಾಗಿ ನಮ್ಮ ದೊಡ್ಡದಾಗಿರ್ತಕ್ಕಂಥ ಒಂದು ಕ್ಯಾಂಪೇನ್ ಆಗಬೇಕಾಗಿದೆ ದೊಡ್ಡದಾಗಿರ್ತಕ್ಕಂಥ ಒಂದು ಕ್ಯಾಂಪೇನ್ ಆಗಬೇಕಾಗಿದೆ ಯಾವುದೇ ಧರ್ಮ ಇಲ್ಲಿ ಯಾವುದೇ ದೇವಸ್ಥಾನ ಇರಲಿ ಅಲ್ಲಿರ್ತಕ್ಕಂಥ ಆಡಳಿತಾಧಿಕಾರಿಗಳು ಬೇರೆ ಅಲ್ಲಿರ್ತಕ್ಕಂಥ ಪೂಜಾರಿಗಳು ಬೇರೆ ಅಲ್ಲಿರ್ತಕ್ಕಂಥ ದೇವರು ಬೇರೆ ಪೂಜಾರಿಗಳ ಅಕ್ರಮ ಮಾಡಿದರೆ ಆಡಳಿತ ಅಕ್ರಮವನ್ನು ಮಾಡಿದರೆ ಅದನ್ನ ಪ್ರಶ್ನೆ ಮಾಡೋಕೆ ಇವತ್ತು ಈ ನಮ್ಮ ರಾಜ್ಯದ ಸಮುದಾಯ ಯಾವತ್ತು ಜಾಗೃತವಾಗಿರ್ಬೇಕು ಇದು ಇವತ್ತಿನದಲ್ಲ ಅದೇ ಮಂಗಳೂರು ಪ್ರದೇಶದಲ್ಲಿ ಗುರುದಾರ ಬಾಬುರಾಯಿರ್ತಕ್ಕಂತ ಒಂದು ಹಳೆ ಒಂದು ಕಾದಂಬರಿ ಬರುತ್ತೆ ಆ ಕಾದಂಬರಿ ಹತ್ತೊಂಬತ್ತು ನೂರ ಐದರಲ್ಲಿ ಆ ಕಾದಂಬರಿ ಕನ್ನಡದಲ್ಲಿ ಬಂದಿರತಕ್ಕಂತ ಮೊದಲೇ ಕಾದಂಬರಿಗಳಲ್ಲಿ ಅದು ಒಂದು ಹತ್ತೊಂಬತ್ತು ನೂರ ಐದರಲ್ಲಿ ಒಂದು ಮಠದಲ್ಲಿ ಎಂತ ಅತ್ಯಾಚಾರ ನಡೀತದೆ ಒಬ್ಬ ಹೆಣ್ಣು ಮಕ್ಕಳಿಗೆ ಶೋಷಣೆ ಒಳಪಡಿಸ್ತಾರೆ ಮಠಾಧಿಪತಿಗಳು ಅವಾಗ ಎಕ್ಸ್ಪೋಸ್ ಮಾಡ್ತಾರೆ ಆದ್ರೆ ಅವತ್ತು ಅದು ಸಮಾಜದ ವಿಷಯ ಆಗೋದಿಲ್ಲ ಆದ್ರೆ ಇವತ್ತು ಒಬ್ಬ ಧರ್ಮಾಧಿಕಾರಿ ಅಕ್ರಮ ಸಿಗಿದ್ದಾರೆ ಅಂತ ಆರೋಪ ಮಾಡಿದ ತಕ್ಷಣವೇ ಇಲ್ಲ ಇದು ಮಂಜುನಾಥನ ಮೇಲೆ ಆರೋಪ ಅಂತ ಹೇಳಿ ಈ ದೇಶದಲ್ಲಿರ್ತಕ್ಕಂಥ ಕೆಲವು ರಾಜಕೀಯ ಪಕ್ಷಗಳು ಸಹಿತ ಅಲ್ಲಿ ಬೀದಿಗಿಳಿದಂತ ಒಂದು ಇದರ ಬಗ್ಗೆ ಗಂಭೀರವಾಗಿ ನಾವು ಆಲೋಚನೆ ಮಾಡ್ಬೇಕಾಗಿದೆ ಇಂಥ ಪಕ್ಷಗಳು ನಾಡ ಆಡಳಿತಕ್ಕೆ ಬಂದ್ರೆ ಇನ್ಯಾವ ರೀತಿಯಲ್ಲಿ ಈ ಅಕ್ರಮ ವ್ಯವಸ್ಥಾಪಕರಿಗೆ ಮತ್ತು ರೇಪಿಸ್ಟ್ಗಳಿಗೆ ಕೊಲೆಗಾರರಿಗೆ ರಕ್ಷಣೆ ಕೊಡಬಹುದು ಅನ್ನೋದು ಒಂದನ್ನು ಆಲೋಚನೆ ಮಾಡಬೇಕಾಗಿದೆ ಇತ್ತೀಚೆಗೆ ಇನ್ನೊಂದು ನಮ್ಮ ಕರ್ನಾಟಕದಲ್ಲಿ ಆಗ್ತಾ ಇದೆ ದೇಶದ ಕೆಲಪಡೆ ಆಗ್ತಾ ಇದೆ ನಮ್ಮ ಪಾಲನವರು ನ್ಯಾಯವಾದಿಗಳು ಇಲ್ಲಿದ್ದಾರೆ ಕೆಲವು ನ್ಯಾಯಮೂರ್ತಿಗಳು ಕೆಲವು ನ್ಯಾಯಮೂರ್ತಿಗಳು ಈ ತರದ ಗಣ್ಯರ ಕೇಸುಗಳು ಅವ್ರ ಮುಂದೆ ಬಂದಾಗ ನಾನು ವಿಚಾರಣೆಯಿಂದ ಹಿಂದೆ ಸರಿತೀನಿ ಅಂತ ಹೇಳ್ತಾರೆ ಇವತ್ತಿನವರೆಗೂ ಇವತ್ತಿನವರೆಗೂ ಯಾವುದೇ ನ್ಯಾಯಮೂರ್ತಿ ಯಾಕೆ ನೀವು ಹಿಂದಕ್ಕೆ ಸರದಿರಿ ಅಂತ ಹೇಳಿಲ್ಲ ಅಂತಂದ್ರೆ ಈ ಮಹಾಪುರುಷರ ಕಾಲಿಗೆ ಬಿದ್ದು ಬಂದಿರ್ತಾರೆ ಹೋಗಿ ಅವರೇನ್ ಮಾಡಿರ್ತಾರೆ ಇವರು ಕಾಲಿಗೆ ಬೀಳೋದನ್ನ ಫೋಟೋ ತಪ್ಪಿಟ್ಟುಕೊಂಡಿರ್ತಾರೆ ನಮ್ಮ ಮಠಕ್ಕೆ ಇಂಥ ನ್ಯಾಯಮೂರ್ತಿಗಳು ಬಂದಿದ್ರು ಅಂತ ಭಕ್ತರಿಗೆ ತೋರ್ಸಕ್ಕೆ ಫೋಟೋ ತಪ್ಪಿಟ್ಟುಕೊಂಡಿರ್ತಾರೆ ಅದಕ್ಕಾಗಿ ಅವ್ರ ಕೇಸ್ಗಳು ಇವ್ರ ಮುಂದೆ ಬಂದ್ರೆ ನಾನು ವಿಚಾರಣೆಯಿಂದ ಹಿಂದೆ ಸರಿತೀನಿ ಅಂತ ಹೇಳ್ತಾರೆ ಇದರ್ಥ ನ್ಯಾಯಮೂರ್ತಿಗಳಾದವರು ತನ್ನ ಕುಟುಂಬದವರೇ ಅನ್ಯಾಯ ಮಾಡಿದ್ರು ಸಹಿತ ಅದನ್ನ ಎನ್ಕ್ವೈರಿ ಮಾಡಿ ತನಿಖೆ ಮಾಡಿ ಅದನ್ನು ವಿಚಾರಣೆ ಮಾಡಿ ಶಿಕ್ಷೆ ಕೊಡ್ತಕ್ಕಂಥ ತಾಕತ್ತು ನ್ಯಾಯಪೀಠಕ್ಕೆ ಇರಬೇಕು ಅದರ ನಾವು ವಿಚಾರಣೆಯಿಂದ ಹಿಂದೆ ಇಲ್ಲಿ ಧರ್ಮಸ್ಥಳದಲ್ಲಿ ಕೊಲೆಗಳು ಅತ್ಯಾಚಾರಗಳು ಅಲ್ಲಿರ್ತಕ್ಕಂಥ ಭೂಮಿ ಹರಣ ಹಗರಣ ಆಗಿರ್ಬೋದು ಬರೀ ಇದು ಧರ್ಮಸ್ಥಳಕ್ಕೆ ಮಾತ್ರ ಅಲ್ಲ ರಾಜ್ಯದ ಬಹುತೇಕ ಕಡೆ ಈ ತರದ ಭೂಮಿ ಹಗರಣಗಳಿದ್ದಾವೆ ಇದೆಲ್ಲವನ್ನೂ ಸಹಿತ ತನಿಖೆಗೆ ಒಪ್ಪರಿಸಬೇಕು ಇಲ್ಲಿ ಎಸ್ ಐ ಎಸ್ಐಟಿ ಬಗ್ಗೆ ಪ್ರಶ್ನೆ ಮಾಡ್ತಾರೆ ಕರ್ನಾಟಕ ಸರ್ಕಾರ ಐ ಟಿ ಮಾಡಿದ ತಕ್ಷಣ ಇದು ಹಿಂದೂಗಳ ವಿರುದ್ಧ ಷಡ್ಯಂತ್ರ ಅಂತ ರೀತಿಯಾಗಿದೆ ಒಂದು ಪ್ರಶ್ನೆಯನ್ನು ಇವತ್ತು ಪ್ರಚಾರ ಮಾಡ್ತಾ ಇದ್ದಾರೆ ಇದು ಷಡ್ಯಂತ್ರ ಅಲ್ಲ ಷಡ್ಯಂತ್ರವನ್ನು ಬಯಲು ಮಾಡತಕ್ಕಂತ ಕೆಲಸವನ್ನು ಮಾಡ್ತಾ ಇದ್ದಾರಲ್ಲ ಆ ಷಡ್ಯಂತ್ರವನ್ನು ಬಯಲು ಮಾಡಕ್ಕೆ ಎಸ್ ಐ ಟಿ ಮಾಡಿದ್ದಾರೆ ಎಸ್ ಐ ಟಿ ಏನ್ ರಿಪೋರ್ಟ್ ಕೊಡ್ತದೆ ನಾವು ಹೇಳ್ತಾ ಇದ್ದೀವಿ ಕೈಗಳನ್ನ ಕಟ್ಟಿ ಹಾಕಬಾರ್ದು ಅಂತ ಆದ್ರೆ ಎಸ್ಐ ಟಿ ಗೆ ನಿಲ್ಲೋದಿಲ್ಲ ಯಾಕಂದ್ರೆ ಇಲ್ಲಿ ಒಂದು ಸೋಷಿಯಲ್ ಇನ್ವೆಸ್ಟಿಗೇಷನ್ ಟೀಮು ಇದೆ ಐ ಟಿ ಅಂದ್ರೆ ಬರೀ ಸರ್ಕಾರ ಮಾಡಿದ್ದಲ್ಲ ಸರ್ಕಾರದ ಒಂದು ಇಲಾಖೆ ಮಾಡಿದ್ದಲ್ಲ ಅದರ ಆಚೆ ಒಂದು ಸೋಷಿಯಲ್ ಇನ್ವೆಸ್ಟಿಗೇಷನ್ ಟೀಮ್ ಈಗ ಸೇರಿದಿಲ್ಲ ಸ್ವಾತಂತ್ರ್ಯ ಉದ್ಯಾನದಲ್ಲಿ ಇದು ಒಂದು ಐ ಟಿ ಈ ಎಸ್ ಇದು ಒಂದು ಇಲಾಖೆಯಲ್ಲಿ ಇಲ್ಲ ರಾಜ್ಯದ ಎಲ್ಲ ಕಡೆ ಇದೆ ನನಗೆ ಒಂದು ಸಮಾಧಾನ ಏನು ಅಂತಂದ್ರೆ ನಮಗೆಲ್ಲ ಹಿಂದೆ ಚಂದ್ರಶೇಖರ್ ಪಾಟೀಲ್ ಒಂದು ಕವನ ಬರಲಿದ್ರು ಈ ರಾಜ್ಯದ ಎಲ್ಲ ರಸ್ತೆಗಳು ಬೆಂಗಳೂರಿಗೆ ಹೋಗುತ್ತವೆ ಮತ್ತು ಧರ್ಮಸ್ಥಳಕ್ಕೆ ಹೋಗುತ್ತವೆ ಎಲ್ಲ ಡಿಪೋಗಳಿಂದ ಬಸ್ಗಳು ಧರ್ಮಸ್ಥಳಕ್ಕೆ ಹೋಗುತ್ತವೆ ಎಲ್ಲ ಧರ್ಮ ಧರ್ಮಸ್ಥಳದ ಬಸ್ಗಳಲ್ಲಿ ಜನ ತುಂಬಿರ್ತಾರೆ ಆದರೆ ಸಮಾಧಾನದ ವಿಷಯ ಏನಂದ್ರೆ ರಾಜ್ಯದಾದ್ಯಂತ ಧರ್ಮಸ್ಥಳದ ಭಕ್ತರಿದೆ ಮಂಜುನಾಥನ ಭಕ್ತರಿದ್ದಾರೆ ಅಂಗಪ್ಪನ ಭಕ್ತರಿದ್ದಾರೆ ಆದ್ರೆ ಈ ಧರ್ಮಸ್ಥಳದ ಧರ್ಮಾಧಿಕಾರಿಯ ಕುಟುಂಬದ ಮೇಲೆ ಆರೋಪಗಳು ಬಂದಾಗ ಜೆ ಡಿ ಎಸ್ ಬಿಜೆಪಿ ಅಂತ ಕೆಲವು ರಾಜಕಾರಣಿಗಳು ಕಾಂಗ್ರೆಸ್ ನಲ್ಲಿಯೂ ಇರತಕ್ಕಂತ ಕೆಲವು ರಾಜಕಾರಣಿಗಳು ಇದನ್ನ ಷಡ್ಯಂತ್ರ ಅಂದ್ರೆ ಹೊರತು ಈ ರಾಜ್ಯದ ಭಕ್ತರು ಯಾರು ಅಂತಿಲ್ಲ ಅದಕ್ಕಾಗಿ ನಾವು ಹೇಳೋದು ಭಕ್ತರು ಬೇರೆ ಮತೀಯರು ಬೇರೆ ಮತಾಂಧರು ಇದೇವೆ ಮತ ಎಲ್ಲ ಪೊಲಿಟಿಕಲ್ ಪಾರ್ಟಿಗಳಲ್ಲಿದ್ದಾರೆ ಮತ ಎಲ್ಲ ಧರ್ಮದಲ್ಲಿದ್ದಾರೆ ಮತ ಎಲ್ಲ ಮತಗಳಲ್ಲಿದ್ದಾರೆ ನಮ್ಮ ಕೆಲಸ ಮತಾಂಧರಿಂದ ಮತೀಯರನ್ನ ದೂರ ಇಡಬೇಕಾಗಿದೆ ಮತೀಯರ ಮನಗಳಲ್ಲಿ ನ್ಯಾಯ ಮತ್ತು ಸತ್ಯ ಇದೆ ಅದನ್ನು ನಾವು ಇವತ್ತು ಪ್ರಚಾರದ ಮೂಲಕ ಸತ್ಯವನ್ನ ಜನರಿಗೆ ಹೇಳಬೇಕಾಗಿದೆ ಈ ಹೋರಾಟ ಕೇವಲ ಧರ್ಮಸ್ಥಳ ದೇವಸ್ಥಾನದ ಆಡಳಿತ ಮಂಡಳಿಯವರು ಮಾಡಿರ್ತಕ್ಕಂಥ ಅಕ್ರಮಗಳ ವಿರುದ್ಧ ಮಾತ್ರ ಅಲ್ಲ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಅಕ್ರಮಗಳ ವಿರುದ್ಧ ಹಿಂದೆ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಮೋತಿ ಅಂತಕ್ಕಂಥ ಒಂದು ಪ್ಲೇಸ್ ಅಲ್ಲಿ ಅಲ್ಲಿ ಒಬ್ಬ ಸ್ವಾಮಿ ಇಬ್ಬರು ಹೆಣ್ಣು ಮಕ್ಕಳನ್ನ ಬೆತ್ತಲೆ ಮೆರವಣಿಗೆ ಮಾಡಿದ ಅದನ್ನು ಮಾರನೇ ದಿನನೇ ಅಲ್ಲಿ ಚಳವಳಿ ಮಾಡಿದ್ವಿ ಮುಂದೆ ರಾಜ್ಯದಾದ್ಯಂತ ಚಳವಳಿ ಆಯಿತು ಅದಾದ ಮೇಲೆ ಇವತ್ತಿನವರೆಗೂ ಆ ತರದ ದತ್ತನೆ ಮಾಡ ಮೆರವಣಿಗೆ ಯಾವ ಸ್ವಾಮಿಗಳು ಬಂದಿಲ್ಲ ಅತ್ಯಾಚಾರಗಳಾಗಿದ್ದಾವೆ ಫೋಕ್ಸೋ ಕೇಸ್ಗಳಾಗಿದ್ದಾವೆ ಇಂಥ ಎಲ್ಲ ಘಟನೆಗಳಾಗಿದ್ದಾವೆ ಆದರೆ ಒಂದು ಸಮಾಜ ಜಾಗೃತವಾಗಿದ್ರೆ ನನ್ನ ಧರ್ಮದವರು ಅತ್ಯಾಚಾರ ಮಾಡಿದ್ರೆ ನಾನು ಬೆಂಬಲಿಸಬೇಕು ಅಂತಕ್ಕಂಥ ಮನೋಭಾವ ಕರ್ನಾಟಕದ ಜನರಿಗೆ ಇಲ್ಲ ಸೊ ಇವತ್ತು ನಾವು ಅಂತ ಒಂದು ಜನಮಾನಸದ ಮತ್ತೆ ಈ ತರದ ಅತ್ಯಾಚಾರಗಳನ್ನ ಕೊಲೆಗಳನ್ನ ಅನ್ಯಾಯಗಳನ್ನ ಖಂಡಿಸಿ ಬೀದಿಗಿಳಬೇಕಾಗ್ತದೆ ಅಂತ ಒಂದು ಕೆಲಸವನ್ನ ದೌರ್ಜನ್ಯ ವಿರೋಧಿ ಸಮಿತಿ ಇವತ್ತು ಮಾಡಿದೆ ಮತ್ತು ಧರ್ಮಸ್ಥಳದಲ್ಲಿ ನಾನು ಅಧ್ಯಯನ ಮಾಡಿದ ಪ್ರಕಾರ ಧರ್ಮಸ್ಥಳದ ಸ್ಥಳೀಯನಿದಾರಲ್ಲ ಅವರು ಭೂಮಿ ಕಳ್ಕೊಂಡಿದ್ದಾರೆ ಅವರು ತಮ್ಮ ಮಕ್ಕಳನ್ನ ಕಳ್ ಕಳ್ಕೊಂಡಿದ್ದಾರೆ ತಮ್ಮ ಆಸ್ತಿಗಳನ್ನ ಕಳ್ಕೊಂಡಿದ್ದಾರೆ ಈ ಹೋರಾಟಕ್ಕೆ ಸ್ಥಳೀಯರ ಬೆಂಬಲ ಇದೆ ಇಲ್ಲಿ ಧರ್ಮಸ್ಥಳದ ಆಡಳಿತಾಧಿಕಾರಿಗಳಿಗೆ ಸ್ಥಳೀಯವಾಗಿ ಯಾವುದೇ ಬೆಂಬಲ ಇಲ್ಲ ಸ್ಥಳೀಯವಾಗಿ ಯಾವುದೇ ಬೆಂಬಲ ಇಲ್ಲ ಸ್ಥಳೀಯವಾಗಿ ಬೆಂಬಲ ಇದ್ರೆ ಇವತ್ತು ಅಲ್ಲಿ ಪ್ರತಿಭಟನೆ ಹೋರಾಟಗಳು ನಡೆಯೋದು ಬಹಳ ಕಷ್ಟ ಆಗ್ತಿತ್ತು ಅಂದ್ರೆ ಜನ ಸಿದ್ಧವಾಗಿದ್ದಾರೆ ಈ ಹೋರಾಟವನ್ನ ಮುಂಚೂಣಿಗೆ ವಹಿಬೇಕು ಮುಖ್ಯವಾಗಿ ಹಲವಾರು ಕೇಸ್ಗಳಲ್ಲಿ ರೇಪ್ಗಳಾಗಿರ್ಬೋದು ಮಂಡ್ರ್ಗಳಾಗಿರ್ಬೋದು ಆರೋಪ ಆರೋಪ ಸಾಬೀತಾಗಿಲ್ಲ ಅಂತ ಹೇಳ್ತಾರೆ ಹೊರತು ಆರೋಪಗಳು ಯಾರು ಅಂತ ಹೇಳ್ತಾ ಇಲ್ಲ ಸೊ ಈ ಕೇಸಲ್ಲಿ ಅದೇ ಆಗಿದೆ ಆರೋಪ ಸಂತೋಷ ಮಾಡಿಲ್ಲ ಮುಂದಿನ ಪ್ರಶ್ನೆ ಬರೋದು ಹಾಗಿದ್ರೆ ಮಾಡಿದ್ಯಾರು ಯಾರು ಅನ್ನೋದನ್ನ ಪತ್ತೆ ಹಚ್ಚಬೇಕಾಗಿದೆ ಎಸ್ ಐ ಪಿ ಇನ್ನೂ ತೀವ್ರವಾಗಿ ಕೆಲಸ ಮಾಡಬೇಕು ಅದು ಕೇವಲ ಘಟನೆಗಳಿಗೆ ಮಾತ್ರ ಅಲ್ಲ ಐದು ದಶಕಗಳಿಂದ ಆಗಿರ್ತಕ್ಕಂಥ ಬೆಳವಣಿಗೆಗಳೇನಿಲ್ಲ ಭಾರತದಲ್ಲಿ ಈ ರಾಜ್ಯದ ಹಲವಾರು ಮಠಗಳಲ್ಲಿ ಇನಾಮ್ ಜಮೀನುಗಳಿದ್ದಾವೆ ಇನಾಮ್ ಜಮೀನುಗಳಿದ್ದಾವೆ ಇನಾಮ್ ಜಮೀನ್ ಕಾನೂನು ರದ್ದತಿ ಕಾನೂನು ಬಂದಿದೆ ಇನಾಮ್ ಜಮೀನುಗಳ ರದ್ದತಿ ಕಾನೂನು ಬಂದಿದೆ ಆ ರದ್ದತಿ ಕಾನೂನಿನ ಇದ್ರು ಸಹಿತ ಎಷ್ಟು ಮತಗಳು ಎಷ್ಟು ಈ ತರದ ಸಂಸ್ಥೆಗಳು ಆ ಇನಾಮ್ ಜಮೀನಿನ ಉರುಳಿಸಿದ ಒಂದು ಸಹಿತ ಎಸ್ಐಟಿ ತನಿಖೆ ಮಾಡಬೇಕಾಗ್ತದೆ ಇಲ್ಲಿ ನಡೆದೊಳ್ಳಲು ಈ ಸಂಘರ್ಷ ಮುಂದುವರಿತದೆ ನ್ಯಾಯ ಅನ್ಯಾಯದ ವಿರುದ್ಧ ಸಂಘರ್ಷ ಅಲ್ಲಿ ಅವ್ರು ಮಾಡ್ತಾ ಇರೋದು ಷಡ್ಯಂತ್ರ ನೀವು ಮಾಡ್ತಾ ಇರೋದು ಸೊಡ್ಡು ಯಂತ್ರ ಇದೆ ಸೊಡ್ಡು ಹೊಡಿತಾ ಇದ್ದೀರಿ ನೀವು ಎಲ್ಲ ಅದ್ರ ವಿರುದ್ಧ ಹೋರಾಟ ಮಾಡೋರು ಷಡ್ಡು ಹೊಡಿತಾ ಇದ್ದೀರಿ ಇದಕ್ಕೆ ಷಡ್ಯಂತ್ರ ಅವ್ರದ್ದು ಷಡ್ಯಂತ್ರ ನಾನು ಮಾಧ್ಯಮಗಳಿಗೆ ಮನವಿ ಮಾಡ್ಕೊತೇನೆ ದಯವಿಟ್ಟು ನೋವಿನ ಪರವಾಗಿರಿ ಜನರ ಪರವಾಗಿರಿ ನ್ಯಾಯದ ಪರವಾಗಿರಿ ಇವತ್ತು ಅಲ್ಲಿ ಯಾವುದೇ ಗುರುಡೆ ಸಿಕ್ಕಿಲ್ಲ ಅಂದ ತಕ್ಷಣ ದೊಡ್ಡ ಪ್ರಮಾಣದಲ್ಲಿ ಸುದ್ದಿ ಯಾವುದು ಗುರುಡೆ ಸಿಕ್ಕಿಲ್ಲ ಗುರುಡೆ ಸಿಕ್ಕಿಲ್ಲ ಸೊ ಇಲ್ಲಿ ನಿಮಗೆ ಗುರುಡೆ ಸಿಕ್ಕಿಲ್ಲ ಅನ್ನೋದು ಮಹತ್ವನ ಅಥವಾ ಕಣ್ಣು ಮುಂದೆ ಇರತಕ್ಕಂಥ ಸಾವುಗಳ ತನಿಖೆ ಸರಿಯಾಗಿ ಆಗಿಲ್ಲ ಅನ್ನೋದು ಮಹತ್ವನ ಅದಕ್ಕಾಗಿ ಮಾಧ್ಯಮಗಳು ಈ ಅನ್ಯಾಯದ ವಿರುದ್ಧವಾಗಿ ನಿಲ್ಲಬೇಕು ಮಾಧ್ಯಮ ತತ್ವಗಳನ್ನು ಮಾಧ್ಯಮ ನೀತಿಗಳನ್ನು ಅನುಸರಿಸಬೇಕು ಸರ್ಕಾರ ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನು ಎತ್ತಿ ಹಿಡಿಬೇಕು ನ್ಯಾಯಾಂಗಗಳು ಕೊನೆಯಿಂದ ಹೇಳಿ ಮುಗಿಸ್ತೇನೆ ಬೆಳೆ ಅವರು ಕೋರ್ಟ್ ಹೋಗಿದ್ರು ಒಂದು ಕೋರ್ಟ್ ಆದೇಶ ಯಾರು ಸಭೆಗಳನ್ನ ಮಾಡಬಾರ್ದು ಒಂದು ಸಭೆ ಮಾಡುವಾಗ ಪಾಪ ಈ ಆ ಅನ್ಯಾಯನ ವಿರುದ್ಧ ಹೋರಾಟ ಮಾಡುವವರು ಅಲ್ಲಿ ಬುಕ್ ಮಾಡಿದ್ರು ಪೊಲೀಸರು ಮತ್ತೊಂದು ಕಡೆ ಯೋಜನೆ ಮಾಡಿದ್ರು ಕೊಡಬೇಡಿ ಸ್ವಾತಂತ್ರ್ಯ ಉದ್ಯಾನವನ ಪರ್ಮಿಷನ್ ಕೊಡಬೇಡಿ ಕೊನೆಗೆ ನಮ್ಮ ಎಐಟಿ ಸಿ ಆಫೀಸ್ ಅಲ್ಲಿ ಅನಂತಸುಬ್ರಹ್ಮಭಾಸ್ಕರ್ ಅವರು ಅಲ್ಲಿ ಬನ್ನಿ ನಮ್ಮ ಆಫೀಸಲ್ಲಿ ಮಾಡಿ ಮಾಡಿ ಅಲ್ಲಿ ಮೀಟಿಂಗ್ ಮಾಡ್ತೀವಿ ಅಲ್ಲಿ ಪೊಲೀಸ್ ಅಲ್ಲಿ ಪೊಲೀಸ್ ಅದೇ ಕೊಲೆ ಮಾಡಿದ್ದಾರೆ ಅತ್ಯಾಚಾರ ಮಾಡಿದ್ದಾರೆ ಅನ್ಯಾಯ ಮಾಡಿದ್ದಾರೆ ರಾಜ್ಯಸಭೆಗೆ ಹೋಗಿ ಅವ್ರು ಕೂರ್ತಾರೆ ಅಂಥವ್ರ ಬಗ್ಗೆ ಯಾವುದು ಪ್ರಶ್ನೆ ಇಲ್ಲ ಅದನ್ನ ಪ್ರಶ್ನೆ ಮಾಡಕ್ಕೆ ಬಂದವರಿಗೆ ನೀವು ಕೋರ್ಟ್ಗಳು ಆದೇಶ ಕೊಡ್ತೀರಿ ಅದನ್ನು ಮಾಡಬಾರ್ದು ಕೊನೆಗೆ ಆದೇಶವನ್ನು ಹಾಕಿದ್ದಾರೆ ಇವತ್ತು ಇಂಥ ದೊಡ್ಡ ಸಭೆಯಲ್ಲಿ ಸೇರಿದ್ದೀವಿ ನಾವೆಲ್ಲರೂ ಈ ಅನ್ಯಾಯ ಮತ್ತು ಇಂಥ ಅನ್ಯಾಯ ಮುಂದಿನ ದಿನಗಳಲ್ಲಿ ನೆಡಿಬಾರ್ದು ನಾವೆಲ್ಲರೂ ಜೊತೆಯಲ್ಲಿರೋಣ ಈ ಹೋರಾಟನ ಮುಂದುವರ್ಸೋಣ ಅಂತ ಹೇಳಿ 何やろ